ಹೇಳ್ರಪ್ಪ ಎಲ್ರಿಗೂ ನಮಸ್ಕಾರ ಮೊನ್ನೆ ನಮ್ಮ ಹುಡ್ಗ ಅಂತ ಏನೋಣ ನಿಂದು ಅಂತ ದೇವ್ರಣ ಏನು ಅಲ್ಲ ಅವ್ನ ಯಾರೋ ಹೇಳ್ತದ ಕಂಡ್ರ ನೀವಾದ್ರೂ ಒಳ್ಳೆದಾಗ್ ಬರಿಬೇಕು ಅವ್ನ ಯಾರೋ ಹೇಳ್ತಿದ್ದ ಕಮೆಂಟ್ ಹಾಕಿ ಕುಡಿದ ಕಾರ್ನ ಗುತ್ತಬಿಟ್ರಂತೆ ಕಾರ್ ಅಲ್ಲಿರೋನು ಏ ದುಡ್ಕೊಡ ತುಕಾಲಿ ಅಂದಂತೆ ನಾನ್ ಕೊಡಲ್ಲ ಹೋಗಲ್ಲೋ ಅಂದ್ಬಿಟ್ರಂತೆ ಎಂತ ಅದ್ಭುತವಾಗಿ ಕಮೆಂಟ್ ಹಾಕಿದ್ರು ಅಂದ್ರೆ ಬಾರಿ ಖುಷಿ ಆಯ್ತು ಆಮೇಲೆ ತ್ರಿವಿಕ್ರಮ್ ಗೆಲ್ಲಿ ಅಂದಿದ್ಕೆ ಹನುಮಂತನ ಅಭಿಮಾನಿಗಳಿಂದ ಹಲ್ಲೆ ಅಂತೆ ಅಲ್ಲಿ ಏನ್ ನಡೀತು ಅಂತ ನಿಮ್ ಎಲ್ರಿಗೂ ಗೊತ್ತೇ ಇದೆ ನಿಜವಾಗ್ಲೂನು ಬಿಗ್ ಬಾಸ್ ಮುಗಿಸ್ಕೊಂಡ್ ಬಂದ ತಕ್ಷಣ ಎಲ್ಲಾ ಸೆಲೆಬ್ರಿಟಿಗಳ ಜೊತೆ ಫೋಟೋ ತೆಗಸ್ಕೊಳಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ರು ಸೊ ಆ ಕಾಯೋ ಟೈಮ್ ಅಲ್ಲಿ ನಾವು ಕೂಡ ನಿಂದ್ ನಾವು ಕೂಡ ಬತ್ತಿ ಇರೋದ್ರಿಂದ ಅಭಿಮಾನಿಗಳು ಆಸೆ ಪಟ್ರು ಬಟ್ ಡೋರ್ ಅಕ್ಕ ಪಕ್ಕ ಸಿಕ್ಕಾಬಟ್ಟೆ ಜನ ನಿಂತಿದ್ರು ಮುನ್ಗಡೆ ಬಾಲೆಟ್ ಮೇಲೂ ಜನ ನಿಂತಿರೋದ್ರಿಂದ ಸಿಕ್ಕಾಬಟ್ಟೆ ಕಷ್ಟ ಆಗ್ತಾ ಇತ್ತು ಇಳಿಯೋದಕ್ಕೆ ನೀವು ನೋಡ್ತಾ ಇದ್ರಿ ಅದನ್ನ ಆಮೇಲೆ ನನ್ ಗಾ ಗಾರ್ ದಿಪ್ಲು ಬಂದಂಗ ಆಗೋಗ್ಬಿಡ್ತು ಏನಪ್ಪ ಇದು ಇಷ್ಟೊಂದ್ ಜನ ಬಂದ್ಬಿಟ್ಟವ್ರಲ್ಲ ಅಂತ ಸೊ ನನ್ ಕೈ ಡಿಸ್ಲೋಕೇಟ್ ಆಗುತ್ತೆ ನಿಮ್ ಎಲ್ಲರಿಗೂ ಇದೆ ಬಿಗ್ ಬಸ್ ಅಲ್ಲಿ ಎಲ್ಲ ನೋಡಿದ್ರೆ ಸೊ ಅಕಸ್ಮಾತ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ ಏನಿಲ್ಲ ಯಾರು ಇಲ್ಲ ಹಂಗ್ ಎಡ್ದಾಡ್ಕೊಂಡು ಹೋಗುವಾಗ ಡಿಸ್ಲೋಕೇಟ್ ಆದ್ರೆ ನನ್ನ ಡ್ರೈವರ್ನು ಬಂದಿಲ್ಲ ನಮ್ಮ ವೈಫ್ ಒಬ್ರೇ ಇರೋದು ಸೊ ಅಂತ ಟೈಮಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಯಾರು ಹೊಣೆ ಸೊ ನನ್ನ ನಾನು ಅಲ್ಲಿ ಕೆಳಗಿಳಿದು ಅಭಿಮಾನಿಗಳಿಗೆ ಫೋಟೋ ಕೊಡದೇ ಇರೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ ಕ್ಷಮಿಸಿ ನಿಮ್ಗೆ ಯಾವಾಗ್ಲೂ ಇಷ್ಟಪಡ್ತೀನಿ ನೀವೇ ನೋಡಿದ್ರೆ ಎಲ್ಲಾ ಕಡೆ ಎಷ್ಟೆಷ್ಟೊತ್ತು ನಿಂತು ಪ್ರೋಗ್ರಾಮ್ ಅಲ್ಲೆಲ್ಲ ಎಷ್ಟೆಷ್ಟೊತ್ತು ಸೆಲ್ಫಿ ಕೊಟ್ಟಿದ್ದೀವಿ ಅಂತ ಸೊ ಆ ಒಂದು ಚಿತ್ ಸೆಲ್ಫಿ ತಗೊಳಕ್ ಬಂದಂತ ವಿಡಿಯೋಗೆ ತುಂಬಾ ವೆರೈಟಿ ವೆರೈಟಿ ಆಗಿ ಕಮೆಂಟ್ ಹಾಕಿ ಚಿತ್ರಣ ಮಾಡಿ ಅಹ್ ನನ್ಗೆ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರಂಗ ಮಾಡ್ಬಿಟ್ರು ಇರ್ಲಿ ಆ ಬ್ಯಾಡ್ ಕಮೆಂಟ್ಸ್ ಏನೇ ಬಂದ್ರು ಸ್ವೀಟ್ ಆಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನೀವು ನೀವೇನೇ ಮಾಡಿದ್ರು ನಂಗೆ ಖುಷಿ ಆಗುತ್ತೆ ಸೊ ಅವತ್ತು ನಾನು ಅಲ್ಲಿ ಇಳಿದೇ ಇರೋದಕ್ಕೆ ಸಾರಿ ಇದೆ ಹನುಮಂತು ನನ್ನ ನನ್ನ ಬೆಸ್ಟ್ ಫ್ರೆಂಡ್ ನಾನು ಯಾವಾಗಲೂ ಮಾವ ಮಾವ ಅಂತೀನಿ ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ ಒಳ್ಳೇದಾಗ್ಲಿ ಅಂತ ಹನುಮಂತು ಗೆದ್ದರೆ ನಂಗೆ ಖುಷಿ ಇದೆ ನಾಲ್ಕನೇ ವಾರದಲ್ಲಿ ನಾವು ಬಂದ್ವಲ್ಲ ನಾಲ್ಕನೇ ಐದನೇ ವಾರದಲ್ಲಿ ಮಾನಸ ಬರ್ತಾರೆ ಆರನೇ ವಾರದ ಆಸು ಪಾಸು ಇಂಟರ್ವ್ಯೂ ನಡೀತಿದ್ದಾಗ ನಾನೊಂದ್ ಹೇಳ್ತೀನಿ ಆರ್ನೇ ಒಂದೇ ವಾರಕ್ಕೆ ನಾನು ಹನುಮಂತು ಅವ್ರು ಗೆಲ್ತಾರೆ ಅಂತ ಹೇಳಕ್ ಆಗತ್ತ ಹಾಗಲ್ಲ ಆ ಪ್ರೆಸೆಂಟ್ ಅಲ್ಲಿ ಆಟ ಚೆನ್ನಾಗ್ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ತ್ರಿವಿಕ್ರಮರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಒಂದು ಮಾತು ಹೇಳ್ಬಿಟ್ನಪ್ಪ ಅವಾಗ ಹೇಳಿರೋ ಆರನೇ ವಾರದ ವಿಡಿಯೋನ ಹಾಕೊಂಡು ಇವಾಗಂತೂ ಚಚ್ಚಿತ ಕೂತವ್ರೆ ಅಯ್ಯೋ ನೋಡ್ದೇನೋ ಮೇಲೆ ನಿಮ್ಮ ಅಪ್ಪ ಕೂತವ್ನೇ ಅಂತ ತ್ರಿವಿಕ್ರಮ್ ಅವ್ರದ್ದು ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿದ್ದಾರೆ ಈಗ ಕೇಳಿದ್ರೆ ಹನುಮಂತು ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು ವೀಕ್ ಟು ವೀಕ್ ವೀಕ್ ಟು ವೀಕ್ ತುಂಬಾ ಅದ್ಭುತವಾಗಿ ಆಡ್ಕೊಂಡ್ಬಂದ್ರು ಅದ್ರ ಬಗ್ಗೆ ಎರಡು ಮಾತಿಲ್ಲ ಸ್ಟಾರ್ಟಿಂಗ್ ಅಲ್ಲಿ ಕೇಳಿದ್ರೆ ನಾನಲ್ಲ ಯಾರು ಕೇಳಿದ್ರು ವೈಲ್ಡ್ ಅಲ್ಲಿ ಬಂದವರು ಗೆಲ್ಲಿಸ್ತಾರೆ ಅಂತ ಗೊತ್ತಿರ್ತದೆ ಸ್ಟಾರ್ಟಿಂಗ್ ಅಲ್ಲಿ ಬಟ್ ಹೋಗ್ತಾ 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 ಹನುಮಂತು ನಡ್ಕೊಂಡಂತ ರೀತಿ ಅವರ ಮಾತು ಅವರ ಮುಗ್ಧತೆ ಅವರ ಇನೋಸೆಂಟು ಅವ್ರ ಹಾಡು ಅವ್ರ ಜನಪದ ಗಾಯನದ ಒಂದು ಸ್ಟೈಲು ಇದೆಲ್ಲ ಚೆನ್ನಾಗ್ ಸಿಕ್ಕಬೇಡ ಇಷ್ಟ ಆಯ್ತು ನಮಗೂ ಇಷ್ಟ ಆಗಿದೆ ಯಾಕೆಂದ್ರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದವ್ರು ಹನುಮಂತು ನಾವು ಮಾನಸ ಎಲ್ಲ ಸೊ ಹಂಗಾಗಿ ಹನುಮಂತು ಗೆದ್ದಿರೋದು ನಂಗೆ ತುಂಬಾ ಖುಷಿ ಇದೆ ಸೊ ವಿನ್ನರ್ ರನ್ನರ್ ಇಬ್ರು ವಿನ್ನರ್ ಯಾಕೆಂದ್ರ ಸುದೀಪ್ ಅಣ್ಣನ ಕೈಲಿ ಎರಡ್ ಕೈ ಇರೋದು ತಮಾಷೆ ವಿಚಾರ ಅಲ್ಲ ಎರಡ್ ಕೈಲಿ ಯಾವ ಕೈ ಎತ್ತಲಿ ಎತ್ತದೆ ಇರ್ಲಿ ಇಬ್ರು ಕೂಡ ಬಿನ್ನರೆ ಹನುಮಂತ ಗೆದ್ದಿರೋದು ನಂಗೆ ಸಿಕ್ಕಾಬಡೇ ಖುಷಿ ಇದೆ ಯಾವತ್ತೋ ನನ್ ಮೇಲಿರೋ ಏನು ಹೊಟ್ಟೆ ಊರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವ್ ಯಾವ್ದ್ಯಾವ್ದೋ ವಿಡಿಯೋಗೆ ಯಾವ್ದಾವ್ದೋ ಕಮೆಂಟ್ ಹಾಕಿ ನನ್ಗು ನಾನ್ ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ ನಾನ್ ಯಾವ ಕಮೆಂಟ್ ಓದಕ್ಕೆ ಹೋಗೋಣಲ್ಲ ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನ್ಗೆ ಅನ್ಸ್ಬಿಡ್ತದೆ ಯಾವುದೋ ಕಾಲದ ವಿಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ಕೆ ಬಂದಿದೀರಾ ಪ್ರಮೋಷನ್ಗೆ ಗಜರಾಮ ಪಿಕ್ಚರ್ಲಿ ಒಂದು ಒಳ್ಳೆ ಅದ್ಭುತವಾದಂತ ಒಂದು ಪಾತ್ರ ಮಾಡಿದ್ದೀನಿ ದಯವಿಟ್ಟು ಹಿಂದಿನ ಪಿಕ್ಚರ್ ಗಳಿಗೆ ಥರ ಸಪೋರ್ಟ್ ಕೊಟ್ಟರೆ ಅದೇ ರೀತಿ ಈ ಒಂದು ಪಿಕ್ಚರ್ಗು ಸಪೋರ್ಟ್ ಮಾಡಿ ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ಗಜರಾಮ ರಿಲೀಸ್ ಆಗ್ತೈತೆ ತುಂಬಾ ಅದ್ಭುತವಾಗಿ ಗಜರಾಮ ಪಿಕ್ಚರ್ ಬರ್ತಾ ಇದೆ ದಯವಿಟ್ಟು ಗಜರಾಮ ನೋಡಿ ಸಪೋರ್ಟ್ ಮಾಡಿ ನಿಮ್ಮ ಪ್ರೀತಿಗೆ ನಾನು ಯಾವಾಗ್ಲೂ ಚಿರವಣಿ ಮೊನ್ನೆ ಬಂದಂತ ವಿಡಿಯೋದಲ್ಲಿ ಕೆಳಿಕೆ ಇಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅವತ್ತಿನ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು ರಾತ್ರಿ ಎರಡು ಗಂಟೆ ಆಗಿತ್ತು ಹನುಮಂತು ಸಿಕ್ಕಿದ್ರು ಸಿಕ್ಕಿದ್ರು ಈಗ ಗರ್ಲ್ಸ್ ಬಾಯ್ ಶೋ ಬರ್ತಾ ಇದೆಯಲ್ಲ ಸೊ ಅದ್ರ ಶೂಟಿಂಗ್ ನೆನ್ನೆ ಇತ್ತು ಹನುಮಂತನ್ ಮಾತಾಡಿಸಿ ತಪ್ಕೊಂಡು ಮಾವ ಅನ್ಕೊಂಡು ಮಾವ ಎಲ್ಲೋಗಿದ್ದೀ ಮಾವ ಮಾವ ಮಾವಾ ಅವ್ರುನು ಹೇಳಿದ್ರು ಆಮೇಲೆ ತನರ ಸಿಕ್ಕಿದ್ರು ಎಲ್ಲರೂ ಸಿಕ್ಕಿದ್ರು ಅಲ್ಲಿ ಇರೋರೆಲ್ಲ ನನ್ನ ಆತ್ಮೀಯ ಗೆಳೆಯರೇನೆ ಒಳ್ಳೇದಾಗ್ಲಿ ಆ ನಾನು ಈಗಲೂ ಆಗಿ ಹೇಳ್ತೀನಿ ಹನುಮಂತು ಗೆದ್ದಿರೋದು ನಂಗೆ ತುಂಬಾ ಖುಷಿ ಇದೆಯಪ್ಪ ನಮ್ಮ ಮನೆಯವ್ರಿಗೆಲ್ಲ ಖುಷಿ ಇದೆ ಹಾವ ಭಾವ ಯಾವ ಯಾವ ತರ ತಿಳ್ಕೋತಾರ ಗೊತ್ತಿಲ್ಲ ಒಳ್ಳೇದಾಗ್ಲಿ ಗಜರಾಮ ಪಿಕ್ಚರ್ ನ ಏಳನೇ ತಾರೀಖ್ ಮಿಸ್ ಮಾಡಿದೆ ನೋಡಿ ಥ್ಯಾಂಕ್ ಯು ಲವ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್